ನಮಸ್ತೆ, ನಮಸ್ಕಾರ, ಸಲಾಮ್ ಅಲೈಕುಮ್, ಸತ್ ಶ್ರೀ ಅಕಾಲ್, ಜೀಸಸ್ ಸಾಯಿ. ನಾನು I G Kannur ಅಂತ, I G Kannur ವಿಲಾಗ್ದಿಂದ ಮಾತಾಡ್ತಾ ಇದ್ದೀನಿ. ನಾನಿವತ್ತು ವಿಜಯಪುರ, ಇದು ಯತ್ನಾಳ ಗ್ರಾಮ, ತಾಲೂಕಾ ತಿಕೋಟ, ಜಿಲ್ಲಾ ವಿಜಯಪುರದೊಳಗೆ ಬರ್ತದೆ. ಇಲ್ಲಿ ರೈತ ವೃಂದ ಕೂಡಿ ಏನು ಮಾಡ್ಯಾರಪ್ಪ ಅಂದ್ರೆ ನಂದೀ ಯಾತ್ರೆ ಅಂತ ಮಾಡಿದ್ದಾರೆ. ಅಂದರೆ ಹೆಚ್ಚಾನು ಹೆಚ್ಚು ನಾವು ಎತ್ತುಗಳನ್ನು, ಆಕಳುಗಳನ್ನು ನಾವು ಪಾಲಿಸಬೇಕು, ಕಟ್ಟಬೇಕು. ಹಾಂ, ಇದನ್ನು ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ದಾರೆ. ಅದನ್ನು ಕೇಳಿ ನಾ ಇಲ್ಲಿ ಒಂದು ವಿಲಾಗ್ ಮಾಡೋಕ್ಕೆ ಬಂದಿದ್ದೀನಿ. ಹಾಂ, ಈಗೆಲ್ಲ ಅವ್ರು ಏನೇನು ಮಾಡ್ತಾರೆ, ಎಷ್ಟು ಎತ್ತುಗಳಂತಂದ್ರೆ, ಎಷ್ಟು ಬಂಡಿಗಳಂತಂದ್ರೆ, ಹಾಂ, ಅದೆಲ್ಲ ತಮಗೆ ತೋರಿಸ್ತೀನಿ ನಾನು. ದಯಮಾಡಿ ಆದಷ್ಟು ರೈತ ಬಾಂಧವರೇ ದೇಶದ ಬೆನ್ನೆಲುಬು. ಹಾಂ, ಅನ್ನ ದೇವರಾದರೆ ರೈತ ಅದರ ಪೂಜಾರಿ ಅಂತ, ಮತ್ತಾರೂ ಇಲ್ಲ. ಅನ್ನಕ್ಕೆ ರೈತ ಪೂಜೆ, ರೈತನೇ ಪೂಜಾರಿ, ಅವ ಅದನತ್ತೆ ದೇಶ ಬದುಕಲ್ಕತ್ತದ. ದಯಮಾಡಿ ರೈತ ಬಾಂಧವರಿಗೆ ನೀವು ಸ್ಕೋಪ್ ಕೊಡಬೇಕು. ನಾ ಎಲ್ಲ ತೋರಿಸ್ತೀನಿ ಇದು ಏನು ರೈತ ವೃಂದ ಮಾಡಿದ್ದು. ಹಾಂ, ಬನ್ನಿ ನೋಡೋಣ. ನಮಸ್ಕಾರ.
ಇಲ್ಲ ಟ್ಯಾಂಕರ್ ಐತ್ಲ ಇಲ್ಲಿ, ಮತ್ತೆ ಎಲ್ಲ ಬಕೆಟ್ ತರದಿದ್ರೆ ತೊಗೊಂಬರ್ರಿ.
ನೀವು ಕುಡಿಯೋಲ್ಲ ಹತ್ತು ಮಿನಿಟ್.
ಹಾಂ ಆತ, ನೀವು ಯಾವಾಗ ಕುಡಿದು ಕುಡೀರಿ ಅದ.
ಯಾಕಂದ್ರ ಈಗಿನ ಹೊಸ ಹುಡುಗರು ನಾಲ್ಕು ಐದು ರೊಟ್ಟಿ ಊಟ ಮಾಡಕ್ಕೆ ಯಾರಿಗೂ ತಾಕತ್ತಿಲ್ಲ, ಮತ್ತು ಹೆಚ್ಚಿಗೆ ಕೆಲಸ ಮಾಡ್ಯಾನಂದ್ರ ಆಗ್ತಾ ಇಲ್ಲ. ಇದು ಎಲ್ಲ ಕಾರಣ ಅಂದ್ರೆ ನಾವು ಆಹಾರದಲ್ಲಿರ್ತಕ್ಕಂಥ ವಿಷ ಆಹಾರವನ್ನ ಸೇವನೆ ಮಾಡಿದ್ದೇ ಕಾರಣ ಆಗಿದೆ. ಇದನ್ನ ಹೋಗಲಾಡಿಸ್ಬೇಕಾದ್ರೆ ಈ ನಾವು ರೈತರು ಎಲ್ಲರೂ ಒಗ್ಗಟ್ಟಾಗಿ ಈ ಕೃಷಿಯನ್ನ ಮುಂದುವರಿಸುವಂತ, ನಮ್ಮ ಭಾರತ ದೇಶದ ಪರಂಪರೆಯನ್ನ ಮುಂದುವರಿಸುವಂತ ಅನಿವಾರ್ಯವಾಗಿರುವುದರಿಂದ ಈ ಅನಿವಾರ್ಯವನ್ನು ಕಂಡು ಬಂದು ನಮ್ಮ ಬಸವರಾಜ್ ಸರ್ ಇದ್ದಂತ ನೌಕರಿ ಕೃಷಿ ಅಧಿಕಾರಿ ಅವರು ಕಿಟ್ನಳ್ಳಿ ಫಾರ್ಮ್ನಲ್ಲಿ ಕೃಷಿ ಅಧಿಕಾರಿ ಒಂದು ಲಕ್ಷ ಪಗಾರ ಇತ್ತು, ಅದನ್ನೂ ಬಿಟ್ಟು ಅವರಲ್ಲಿ ಏನೋ ಸಿದ್ದೇಶ್ವರಪ್ಪರು ಏನು ಕೃಪಾಶೀರ್ವಾದ ಆಗಿದೆ ದೇವರೇ ಗೊತ್ತ. ಆ ದೇವರು ಅವರಿಗೆ ಈ ಮಾರ್ಗದಲ್ಲಿ ಜನರಿಗೆ ಅನುಕೂಲ ಆಗುವಂತ, ಜನರಿಗೆ ಜನರಿಗೆ ತಿಳುವಳಿಕೆ ಆಗುವಂಥದ್ದು, ಜನರಿಗೆ ಪರಿವರ್ತನೆ ಆಗುವಂಥದ್ದು ಕಾರ್ಯವನ್ನ ಮಾಡುವಂತ ಆ ದೇವರ ಆಶೀರ್ವಾದದಿಂದ ಈ ಕಾರ್ಯಕ್ರಮವನ್ನ ಅವರು ಹಮ್ಮಿಕೊಂಡಿದ್ದಾರೆ. ನಾವು ಸಹಿತ ಅವ್ರ ಜೊತೆಗೆ ಕೈ ಜೋಡಿಸಿ ಈ ಒಳ್ಳೆಯ ಕಾರ್ಯಕ್ರಮಕ್ಕೆ ಇದು ಎಲ್ಲರೂ ರೈತರು ಇದನ್ನ ಮುಂದುವರೆದಿದ್ದಕ್ಕೆ ಆಯ್ತಂದ್ರೆ ನಾವು ಕೃಷಿಯನ್ನು ಉಳಿಸ್ತೇವೆ, ಮಣ್ಣನ್ನು ಉಳಿಸ್ತೇವೆ ಮತ್ತು ಒಳ್ಳೆಯ ಆಹಾರವನ್ನು ಸಪ್ಲೈ ನಮ್ಮ ದೇಶಕ್ಕೆ ಕೊಡಲಿಕ್ಕೆ ಸಾಧ್ಯ ಆಗ್ತದ. ಇದರಿಂದ ಜನಜೀವನ ಒಂದು ಸುಸ್ಥಿತಿಗೆ ಬದುಕಲಿಕ್ಕೆ ಸುಸ್ಥಿತಿ ಇರಲಿಕ್ಕೆ ಕಾರಣ. ಈಗ ನೋಡಿ ನೀವು ಐವತ್ತು ಅರವತ್ತು ವರ್ಷ, ಹೆಚ್ಚು ಕಡಿಮೆ ಮೂವತ್ತು ನಲವತ್ತು ವರ್ಷ, ನಲವತ್ತು ವರ್ಷ ಸ್ಟಾರ್ಟು. ಈಗ ಕೆಲವೊಂದು ರೋಗಗಳು ಹೆಂಗಂದ್ರ ತಾಯಿಯ ಗರ್ಭದಲ್ಲಿ ಕೂಸು ಹೊರಗೆ ಬರುವಾಗಲೇ ರೋಗಗಳು. ಮೊನ್ನೆ ಒಂದು ನಮ್ಮ ಶಿಕ್ಷಕರೊಬ್ಬರು ಅವರ ಅವಳಿ ಜವಳಿ ಮೊಮ್ಮಕ್ಕಳು ಹುಟ್ಟ್ಯಾವು, ಹುಟ್ಟಿದ ತಕ್ಷಣ ದವಾಖಾನೆ ಚಾಲೂ ಆಗ್ಯದ, ಅವ್ರಿಗೆ ಐವತ್ತು ಲಕ್ಷ ಹಾಕ್ಯಾರಂತ ಇನ್ನೂ ಅವ್ರು ಸುದ್ದಾಗಿಲ್ಲ. ಇವೆಲ್ಲ ಕಾರಣಗಳು ವಿಷ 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 ವಿಷವಾದಂಥ ಆಹಾರವನ್ನು ಸೇವನೆ ಮಾಡೋದ್ರಿಂದ ಇಂಥ ಎಲ್ಲ ಸಮಸ್ಯೆಗಳು ಸಾಕಷ್ಟು ಬರ್ತಾ ಇದ್ದಾವೆ. ಈ ಸಮಸ್ಯೆಗಳನ್ನು ಹೋಗಲಾಡಿಸ್ಬೇಕಾದ್ರೆ ಇದನ್ನ ನಾವು ರೈತರು, ನಾವು ದೇಶ ಉಳಿಬೇಕು, ಜನ ಉಳಿಬೇಕು, ನಮ್ಮ ಹಿಂದಿನ ಪೀಳಿಗೆ ಉಳಿಬೇಕಂತ ಇದಕ್ಕೆ ಶ್ರಮ ಪಟ್ಟು ದುಡಿಬೇಕು ಖರೆ. ಬಟ್ ಏನಾಗಿದೆ ಅಂದ್ರೆ ಈ ರೈತರಿಗೆ ಯಾರು ಪ್ರೋತ್ಸಾಹ ಕೊಡ್ತಕ್ಕಂಥ ಕೆಲಸ ನಡೀತಾ ಇಲ್ಲ. ಈ ಉದಾಹರಣೆ ಗೌರ್ಮೆಂಟ್ ತಗೊಳ್ಳಿ, ಗೌರ್ಮೆಂಟ್ ಏನು ಸ್ಕೀಮ್ ಮಾಡಬೇಕು, ಯಾರಿಂದ ಸ್ಕೀಮ್ ಮಾಡಬೇಕು, ಯಾರಿಂದ ಸ್ಕೀಮ್ ಎಂತ ಸ್ಕೀಮ್ ಮಾಡಿದ್ರೆ ಜನರಿಗೆ ಅನುಕೂಲ, ಸಾವಿರಾರು ಜನರಿಗೆ ಅನುಕೂಲ, ಇದರಿಂದ ದೇಶಕ್ಕೆ ಅನುಕೂಲ ಆಗುವಂತ ಸ್ಕೀಮ್ ಮಾಡ್ತಾ ಇದೆ. ಈ ಉದಾಹರಣೆ ಒಂದು ಎಕ್ಸಾಂಪಲ್, ಹೆಣ್ಮಕ್ಳಿಗೆ ಬಸ್ ಫ್ರೀ ಮಾಡಿದ್ರು. ಆ ಬಸ್ ಫ್ರೀ ಮಾಡಿದ್ರೆ ಹೆಣ್ಮಕ್ಳು ಎಲ್ಲರೂ ನಾವು ನೀವು ಮಾತಾಡೋಂಗಾಗಿದೆ, ನಮ್ಮ ಹೆಂಡ್ರು ಹೋದ್ರೆ ನಾಳೆ ಬರ್ತಾರೆ ಗ್ಯಾರಂಟಿ ಇಲ್ಲ ಅಂತ. ಇಂಥ ಸ್ಕೀಮ್ ನಮ್ಗೆ ಯಾರು ಬೇಕು? ಇವು ಬೇಕಾಗಿಲ್ಲ. ಒಬ್ಬ ರೈತನಿಗೆ ಪ್ರೋತ್ಸಾಹಧನ ಕೊಟ್ಟಿದ್ದ ಕಡೆ ಆಯ್ತಂದ್ರೆ ಮಣ್ಣು ಉಳಿತದ, ಅವರಲ್ಲಿ ಅಂತ ಇಂಥ ಚಟಗಳು ಕಡಿಮೆ ಆಗ್ತಾವು, ಮತ್ತು ಆಹಾರ ಒಳ್ಳೆ ಆಹಾರ ಉತ್ಪಾದನೆ ಆಗ್ತದ, ಮತ್ತು ರೈತರಲ್ಲಿ ಒಳ್ಳೆ ಒಂದು ಸಾಮೂಹಿಕವಾಗಿ ಅಥವಾ ಕೃಷಿಯನ್ನು ಮಾಡೋದ್ರಿಂದ ಆಗುವಂತ ಒಳ್ಳೆಯದಿಂದ ಇಂಥ ಒಳ್ಳೆ ಗುಣಗಳು ಅವರಲ್ಲಿ ಬರ್ಲಿಕ್ಕೆ ಸಾಧ್ಯ ಆಗ್ತದ, ಚಟಗಳು ಕಡಿಮೆ ಆಗ್ತಾವು. ಇಂಥ ಎಲ್ಲ ನಮ್ಮ ರೈತರಿಗೆ ಪ್ರೋತ್ಸಾಹಧನ ಕೊಟ್ಟಿದ್ದ ಕಡೆ ಆದ್ರೆ ಆಗುವಂತ ಒಳ್ಳೆಯ ಕಾರ್ಯಗಳು. ಈ ಎಲ್ಲ ಕಾರ್ಯಗಳನ್ನ ನಮಗ ಈ ಇದರಿಂದ ಆಗ್ತಾ ಅಂತ ತಿಳ್ಕೊಂಡು ಈ ಕಾರ್ಯಕ್ರಮ ಹಮ್ಮಿಕೊಂಡಂತ ಬಸವರಾಜ್ ಸರ್ಗೆ ಅವರು ಸಹಿತ ಇದರ ಬಗ್ಗೆ ಸವಿಸ್ತಾರವಾಗಿ ನಿಮಗೆ ಸಂಕ್ಷಿಪ್ತವಾಗಿ ಇದನ್ನು ತಿಳಿಸುತ್ತಾರೆ. ಇಲ್ಲಿ ತನಕ ಯತ್ನಾಳ ಗ್ರಾಮದಲ್ಲಿ ನನಗೆ ಮಾತಾಡಲು ಅವಕಾಶ ಕೊಟ್ಟಂತ ಎಲ್ಲ ರೈತ ಬಾಂಧವರಿಗೆ ಮತ್ತು ಸಿದ್ದೇಶ್ವರಪ್ಪ ಅವರಿಗೆ ಮತ್ತು ಎಲ್ಲರಿಗೂ ಹಿರಿಯರಿಗೆ ವಂದಿಸಿ ನಾನು ಎರಡು ಮಾತು ವಂದಿಸಿ.
ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಶ್ರೀ ಸದ್ಗುರುವೇ ನಮಃ. ನಮ್ಮ ನಿಮ್ಮೆಲ್ಲರ ಹೃದಯವನ್ನು ಆವರಿಸಿ ನಾವೆಲ್ಲರೂ ಕೂಡ ಇಲ್ಲಿ ಸೇರೋಕೆ ಮುಖ್ಯ ಕಾರಣೀಭೂತರಾದಂಥ ನಡೆದಾಡುವ ದೇವರಾದ ಪೂಜ್ಯ ಶ್ರೀ ಸಿದ್ದೇಶ್ವರ ಅಪ್ಪಾಜಿಯವರ ಪಾದಕಮಲಗಳಲ್ಲಿ ಅನಂತ ಕೋಟಿ ನಮನಗಳನ್ನು ಅರ್ಪಿಸುತ್ತಾ, ಯಾವತ್ತು ಯತ್ನಾಳ್ ಗ್ರಾಮದ ಎಲ್ಲ ಗುರು ಹಿರಿಯರೇ ಹಾಗೂ ಎಲ್ಲ ರೈತ ಬಾಂಧವರೇ ಎಲ್ಲರಿಗೂ ಕೂಡ ನಮಸ್ಕಾರಗಳು.
ಸಿದ್ದೇಶ್ವರಪ್ಪವರು ಮೋಸ್ಟ್ಲಿ ನಾವು ಭೂಮಿ ಮೇಲೆ ನೋಡಿದ ಮೇಲೆ ಒಬ್ಬ ಗುರುವಾಗಿ ಏನೆಲ್ಲ ಹೇಳಬೇಕು ಹೇಳ್ಬಿಟ್ಟಿದ್ದಾರೆ, ಇನ್ನು ಹೇಳೋದು ಬಾಕಿ ಏನು ಉಳಿಸೇ ಇಲ್ಲ. ಅದಕ್ಕಾಗಿನೇ ಅಪ್ಪವರು ಕೊನೆಯಲ್ಲಿ ಹೇಳಿರೋದು ಏನಪ್ಪಾ ಅಂತಂದ್ರೆ, ಇನ್ನು ಹೇಳೋದೆಲ್ಲ ಆಗಿದೆ, ಇನ್ನು ನಡೆಯೋದು ಒಂದೇ ಬಾಕಿ ಅಂತ. ಆ ಇನ್ನು ನಡೆಯದೆ ಹೋದ್ರೆ ಏನ್ ಆಗ್ತದಂತ ತಿಳ್ಕೊಂಡು ನಾವು ಇನ್ನೊಂದು ಸ್ವಲ್ಪ ಎಚ್ಚರಗೊಂಡು ಮುಂದೆ ಹೆಜ್ಜೆ ಇಡಬೇಕಾಗ್ಯದ. ಈಗ ಇದೇ ಊರು ಗ್ರಾಮ ಯತ್ನಾಳ, ಇಲ್ಲಿ ದೊಡ್ಡದು ಹಳ್ಳ ಹೌದ್ರಿ? ನಾವು ಬರುವಾಗ ಇನ್ನ ಇನ್ನ ನಾವು ಚಳಿಗಾಲದಾಗ ಅದೀವಿ, ಅಂತ ದೊಡ್ಡ ಹಳ್ಳದಾಗ ನೀರಿಲ್ಲ. ಅದ್ರಾಗ ಒಂದು ತೆಗ್ ಕೊಟ್ಟು ತೋಡಿ ಕಿಸಿಂದ ಏನ್ ಮಾಡ್ಯಾರ, ಒಂದು ಮೋಟರ್ ಹಚ್ಚ್ಯದ. ಮೋಸ್ಟ್ಲಿ ಇನ್ನೊಂದು ತಿಂಗಳು ಹೋದ್ರೆ ಆಯುಷ್ ನೀರು ಹೋದ್ವು, ಹೌದ್ರಿ? ಈಗ ನಾವು ಹೋಗಿ ಎಲ್ಲಿ ಪರೀಕ್ಷೆ ಮಾಡೋದು ಬೇಕಾಗಿಲ್ಲ, ದೂರ ಹೋಗಿ. ಮೊದಲೇದು ಹಳ್ಳದಾಗ ನೀರಿಲ್ಲ, ಎರಡನೇದು ಬಾವಿ ಬತ್ತಿ ಹೋಗ್ಯಾವು, ಇನ್ನು ಮೂರನೇದು ಏನ್ ಬೋರಿನ ಮ್ಯಾಗ ಅವಲಂಬಿತ ಆಗಿ ಬೋರು ನಿಂದಿರ್ತಾವ.
ನೀವು ಹೇಳಿರಲ್ಲ ಬ್ಯಾಸಿಗೆ ಚಳಿಗಾಲ ಮುಟ್ತಾವ್ರಿ.
ಅಂದ್ರೆ ಅಂದ್ರೆ ಇದ್ರ ಅರ್ಥ ಏನಪ್ಪಾ ಅಂತಂದ್ರೆ ನಾವು ಕೊನೆ ಹಂತಕ್ಕೆ ಬಂದೀವಿ ಅಂತ. ನಮ್ಮ ಮನೆ ಸದಸ್ಯರಾಗಿ ಯಾರಾಗಿದ್ರಪ್ಪ ಅಂತಂದ್ರೆ ಈ ಜೋಡಿ ಎತ್ತುಗಳಾಗಿದ್ರು, ಹೌದ್ರಿ? ನಮ್ಮ ಮನೆ ಒಳಗಡೆ ಕಟ್ತಿದ್ವಿ. ಬೇರೆ ಪ್ರಾಣಿಗಳು ನೋಡಿ ನಮ್ಮ ಮನ್ಯಾಗ ಇಟ್ಕೊಳ್ಳುವಂತ ಯಾವ ಪ್ರಾಣಪ್ಪ ಅಂದ್ರೆ ಜೋಡಿ ಎತ್ತುಗಳು, ಈ ಹಸುಗಳೆಲ್ಲಾನು ಇರ್ತಿದ್ವು. ಇವತ್ತು ಅವಕ್ಕೂ ಇಟ್ಕೊಳ್ಳೋ ಆಗಾಕತ್ತಿಲ್ಲ. ಎಲ್ಲಿ ಪರಿಸ್ಥಿತಿ ಬಂದದಪ್ಪ ಅಂದ್ರೆ ಜೋಡಿ ಎತ್ತು ಕಟ್ಟಿದಂತ ರೈತ ಏನಿದಾನೆ ಅವ ಹಾಕಿದ ಬಂಡವಾಳ ಕೊಡುದಿಲ್ಲ, ಮತ್ತ ಅಂತವನ್ ಮನೆಗೆ ಕನ್ಯೆನೂ ಕೊಡುದಿಲ್ಲ. ಇಂಥ ಒಂದು ಪರಿಸ್ಥಿತಿ ನಾವು ಬಂದು ನಿಂತಿದ್ದೀವಿ. ಇದು ಇದೇ ರೀತಿ ಮುಂದುವರಿತು ಅಂತಂದ್ರೆ ಇನ್ನೊಂದ್ ಎರಡ್ ಮೂರು ವರ್ಷದಲ್ಲಿ ನಿಮ್ಮ ಊರಾಗ ಏನ್ ಒಂದ್ ಇಪ್ಪತ್ತು ಇಪ್ಪತ್ತೈದು ಜೋಡಿ ಎತ್ತುಗಳದಾವ, ಅವು ಕೂಡ ಹೋಗ್ತಾವ, ಅನಿವಾರ್ಯ ಅದ್ರಿ ಅಂತಂದ್ರೆ, ಹೌದ್ರಿ? ಇನ್ನು ನಾವು ಮಾರಾಟ ಮಾಡಿದ್ರೆ ಸೀದಾ ಎಲ್ಲಿಗೆ ಹೋಗ್ತಾವಪ್ಪ ಅಂದ್ರೆ ಕಸಾಯಿಖಾನೆಗೆ ಹೋಗ್ತಾವ. ಈಗ ಎತ್ತುಗಳು ಸಾಕೋದಿಲ್ಲ ಅನ್ನುವಂಥ ಕಾರಣಕ್ಕಾಗಿ ಹೋರಿ ಕರುಗಳನ್ನ ಯಾರು ಕೂಡ ಮೈಸೋದಿಲ್ಲ, ಅವ್ರು ಕಟ್ಟೋದಿಲ್ಲ ಬಹಳ ದಿವಸ. ಹಿಂಗಾಗಿ ಅವ್ರು ಮಾರಾಟ ಮಾಡಿದ ಕೂಡ ಎಲ್ಲವೂ ಕೂಡ ಈಗ ಏನಾಗಿರ್ತವೆ, ಕಸಾಯಿಖಾನೆಗೆ ಹೊಂಟಾವ. ಇಂಥ ಒಂದು ದುಸ್ಥಿತಿಯಲ್ಲಿ ನಾವೆಲ್ಲರೂ ಕೂಡ ಬಂದು ನಿಂತಿದ್ದೀವಿ. ಇರ್ಲಿ ಅಂದ್ರೆ ಕಠಿಣ ಪರಿಸ್ಥಿತಿಯಲ್ಲಿ ಬಂದು ನಿಂತೀವಿ. ಇವು ಜೀವಂತ ಬಸವಣ್ಣನ ಕಳ್ಕೊಂಡ ಕಿಸಿಂದ ನಾವು ಗುಡಿಯಾಗಿರುವಂತ ಕಲ್ಲಿನ ಬಸವಣ್ಣ ಬಂದು ಹೋಗಿ ನಾವು ಏನು ಬೇಡ್ಕೊಂಡ್ರು ಕೂಡ ಆ ಬಸವಣ್ಣ ಒಲಿಯಕ್ ಸಾಧ್ಯತೆ ಇಲ್ಲ ಅಂತ ಇದು ಮುಗಿದದಂತ ಕತಿ. ಈಗ ಮನ್ಯಾಗ ಒಬ್ಬ ಸದಸ್ಯರಾದಂತ ಈ ಎತ್ತುಗಳು ನಾಶ ಆಗಿ ಹೊಂಟಾವ ಅಂತಂದ್ರೆ ಅರ್ಥೇನು, ಅವಕ್ಕೂ ಹಿಂದೆ ನಮ್ಮ ನಾಶ ಪ್ರಾರಂಭ ಆಗ್ಯದಂತ. ಹೀಗಾಗಿ ಔಷಧಿಗಳಿಲ್ಲದೆ ಇರುವಂತ ಮನೆಗಳಲ್ಲಿ ಮೊದಲು ಎಲ್ಲರ ಮನ್ಯಾಗ ಔಷಧಿ ಅದ, ಹೌದೇನ? ಇಲ್ಲಾರು ಯಾರಾದ್ರೇನು ಮತ್ತೆ ಕೈ ಎತ್ತಬಹುದು. ಎಲ್ಲರ ಮನೆ ಮೊದಲು ಔಷಧಿ ಬಂದಾವ, ಔಷಧಿ ಬಂದಾವ ಅಂದ್ರೆ ಎಲ್ಲರ ಮನ್ಯಾಗ ರೋಗ ಅದಂತ, ರೋಗ ಅದಂದ್ರೆ ಎಲ್ಲರ ಮನ್ಯಾಗ ನೋವು ಅದಂತ. ಮೊದಲು ನೋವು ಪ್ರಾರಂಭ ಆಗ್ಯದ, ಇನ್ನು ಹೆಚ್ಚಿಗೆ ನೋವುಗಳು ಹೆಚ್ಚಿಗೆ ಪ್ರಾರಂಭ ಆಗ್ತಾವೆ ಹೆಚ್ಚಿಗೆ. ಹಾಗಾಗಿ ಅದನ್ನ ತಡಿಬೇಕು, ತಡೆಗಟ್ಟಬೇಕನ್ನೋದೇ ಯಾರೆಲ್ಲ ಇಂಥ ನಡೆದಾಡುವ ದೇವರು ಪೂಜ್ಯ ಗುರುಗಳು ಬರ್ತಾರೆ ಅವರೆಲ್ಲರೂ ಕೂಡ ಗುರಿಯಾಗಿರ್ತದೆ. ಹಿಂಗಾಗಿನೇ ಅಪ್ಪೋರು ನಮಗ್ ಪ್ರೇರೇಪಣೆ ಸಿಕ್ತು ಅಂತಂದ್ರೆ ಅವ್ರಿದ್ದಾಗ ಲಿಂಗೈಕ್ಯ ಆಗೋಕ್ಕಿಂತ ಮುಂಚೆ ಏನು ಒಂದೆರಡು ಪ್ರೋಗ್ರಾಮ್ಗಳಲ್ಲಿ ಭಾಗವಹಿಸುವಂಥದ್ದು, ಅಪ್ಪವ್ರ ಜೋಡಿ ನಾವು ಏನು ಆಳವಾದಂಥ ಒಂದು ಇದ್ರ ಬಗ್ಗೆ ಚರ್ಚೆ ಮಾಡಿದಾಗ ಅವರು ಮಾರ್ಗದರ್ಶನ ನೀಡಿದ್ರು. ಮುಂದುವರೆದು ಎತ್ತುಗಳು ಉಳಿದ್ರೆ ಮಾತ್ರ ಈ ಮನುಕುಲ ಉಳಿತದ ಅಂತ ತಿಳಿಸಿದ್ರು. ತಿಳಿಸಿದ ಕೂಡ ಅವ್ರ ಗ್ರಾಮಕ್ಕೆ ಹೋದೇವಿ. ಅವ್ರ ಗ್ರಾಮದಾಗ ಏನಪ್ಪಾ ಅಂದ್ರೆ ಹದಿನಾರು ಜೋಡಿ ಎತ್ತುಗಳು ಅಷ್ಟೇ ಉಳಿದ. ಅದಕ್ಕಾಗಿ ಎತ್ತುಗಳು ಉಳಿಬೇಕಾದ್ರೆ ಏನು ಬೋಧನೆ ಮಾಡಿದ್ರೆ ಸಾಲ ಸಾಕು ಸಾಲ್ತದ್ರೆ ಏನಾರ ನಿಮ್ಗೆ ಇನ್ನೊಂದ್ ತಾಸು ಬಿಟ್ಟು ಇನ್ನೊಂದ್ ತಾಸು ಎರಡು ತಾಸು ಹಿಂಗ ಹಂಗ ಅಂತ ಹೇಳಿದ್ರೆ ಯಾರ ಕಟ್ಟೋದ್ರಿ ಸಾಧ್ಯತೆನೇ ಇಲ್ಲ. ಹಾಗಾಗಿ ಎತ್ತು ಕಟ್ತಾರೆ ಯಾರಿಗೆ ಅವ್ರಿಗೆ ಏನಾಗಬೇಕು, ಅದು ಕೃಷಿ ಲಾಭದಾಯಕ ಆಗ್ಬೇಕು ಅಂತ ಒಂದು ವ್ಯವಸ್ಥೆಯನ್ನ ತರಲೇಬೇಕು ಅನ್ನುವಂತ ಉದ್ದೇಶದೊಂದಿಗೆ ಈ ಒಂದು ಅಭಿಯಾನ ಪ್ರಾರಂಭ ಮಾಡಿರೋದು. ಎಲ್ಲಿಂದ ಪ್ರಾರಂಭ ಮಾಡಿದೆ? ಸಿದ್ದೇಶ್ವರಪ್ಪ ಅವ್ರ ಏನ್ ಜನ್ಮ ತಾಳಿದಾರೋ ಆ ಮನೆಯಿಂದಲೇ ಪ್ರಾರಂಭ ಮಾಡಿದ್ರು, ಬಿಜ್ಜರಗಿ ಗ್ರಾಮ. ಮತ್ತು ಇದಕ್ಕೆ ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ಸಿದ್ದೇಶ್ವರಪ್ಪರ ಜ್ಞಾನೋದಯ ಆಗಿ ಹೊರ ಜಗತ್ತಿಗೆ ಜ್ಞಾನ ಹಂಚಕ್ ಬಂದಿದ್ದಾರೆ. ಆ ಮಠದಲ್ಲಿನೂ ಕೂಡ ಲಿಂಗ ಲಿಂಗದ ಮುಂದೆ ಜೋಡ್ ಬಸವಣ್ಣ ಇರೋದು. ಹಾಗಾಗಿ ಇದನ್ನ ನಾವು ಮಾಡಕತ್ತಿಲ್ಲ, ನಾವು ಸೇರಿಲ್ಲ, ಇದು ಗುರುಗಳು ನಮ್ಮನ್ನು ಸೇರಿಸಿದ್ದಾರೆ. ಈ ಸದ್ಯ ಏನ್ ಇದು ಕಾರ್ಯಕ್ರಮ ಮಾಡಾಕತ್ತೀವಿ, ಯಾವ ಒಂದು ಯೋಜನೆಯ ವಿರುದ್ಧವಾದಂತ ಕಾರ್ಯಕ್ರಮ ಅಲ್ಲ ಮತ್ತು ಯಾರ ವಿರುದ್ಧವಾದಂತ ಕಾರ್ಯಕ್ರಮನೂ ಅಲ್ಲ. ಮತ್ತು ಇದನ್ನು ವಿರೋಧ ಮಾಡಿದೆವು ಅಂದ್ರ ಇನ್ನು ಹತ್ತು ಹದಿನೈದು ವರ್ಷದಾಗ ಎದುರಿಸಬೇಕಾದದ್ದು ಇನ್ನು ಎರಡು ಮೂರು ವರ್ಷದಾಗ ಎದುರಿಸ್ತೀವಿ. ಹಾಗಾಗಿ ಇಲ್ಲಿ ಗುರುವಿನ ಪಾದದಲ್ಲಿ ನಾವೆಲ್ಲರೂ ಪ್ರೀತಿಯಿಂದ ಎಲ್ಲಾ ಭೇದ ಭಾವವನ್ನು ಮರೆತು ಏನ್ ಮಾಡ್ಬೇಕಾಗಿದೆ, ಇದಕ್ಕೆ ಪರಿಹಾರ ಕಂಡುಕೊಳ್ಳಲೇಬೇಕಾಗಿದೆ, ಇದು ಅನಿವಾರ್ಯ ಇದೆ. ಇದನ್ನ ತಿಳಿಸಬೇಕು ಅನ್ನುವಂತ ಒಂದು ಉದ್ದೇಶದಿಂದ ಸಿದ್ದೇಶ್ವರಪ್ಪ ಅವ್ರು ಏನೋ ಬಿಜ್ಜರಗಿ ಗ್ರಾಮ ಅಲ್ಲಿ ಮೊದಲು ಒಂದು ಸಂಘ ಮಾಡ್ಕೊಂಡ್ರು, ಜೋಡೆತ್ತು ಕಟ್ಟಿದವರು. ಮುಂದೆ ಅವ್ರ ಜೊತೆಯಲ್ಲಿ ಸುತ್ತಲೂ ಗ್ರಾಮದವರು ಎಲ್ಲರೂ ಒಂದುಗೂಡಿ ಈ ರೀತಿ ನಂದೀ ಯಾತ್ರೆ ಮುಖಾಂತರ ಪ್ರಮುಖ ಸ್ಥಳಗಳಲ್ಲಿ, ಆಧ್ಯಾತ್ಮಿಕ ಸ್ಥಳಗಳಲ್ಲಿ ಅದೇ ರೀತಿ ಸಂಘ ಕಟ್ಟಬೇಕು ಅಂತೇಳಿ ತೀರ್ಮಾನ ಮಾಡಿ ಮೊದಲು ಬಬಲೇಶ್ವರ ಒಂದು ಮತಕ್ಷೇತ್ರದಲ್ಲಿ ಒಂದು ಐದು ಕಡೆ ಈಗ ಸಂಘ ಕಟ್ಟ್ಯಾರ. ಅಂದ್ರೆ ಉಪ್ಪುಲ್ದಿನಿ ಆಗಿರ್ಬೋದು, ಬಬಲಾದಿ ಆಗಿರ್ಬೋದು, ಬಬಲೇಶ್ವರ ಆಗಿರ್ಬೋದು. ಅದೇ ರೀತಿ ಬಿಜ್ಜರ್ಗಿಯವ್ರ ಗ್ರಾಮದವ್ರು ಏನ್ ಮಾಡಿದ್ರು, ಬಸವನ ಬಾಗೇವಾಡಿ ತಾಲೂಕಿಗೆ ಹೋದ್ರು, ಅಲ್ಲಿ ಹೋಗಿ ಒಂದು ಐದು ಕಡೆ ಸಂಘ ಕಟ್ಟಿ ಬಂದಿರು. ಈಗ ಬಾಬಾ ನಗರದವ್ರು ಏನ್ ಮಾಡಿದ್ರು, ಸ್ವತಃ ನೋಡ್ರಿ, ಏನು ನಾವು ಒಂದ್ ನಯ ಮೆಸೇಜ್ ಏನಿಲ್ಲ ಮಾಡಿದ್ರು, ಸ್ವತಃ ಆಸಕ್ತಿಯಿಂದ ಏನ್ ಮಾಡಿದ್ದಾರೆ, ಗುರುವಿಗೆ ಇದನ್ನ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ನಮನ ಸಲ್ಲಿಸ್ಬೇಕು ಅಂತೇಳಿ ಈ ಸತಿ ಎತ್ತಿನ ಬಂಡಿ ತಗೊಂಡ್ ಹೊಂಟಾರ.